ಓ ಕೃಷ್ಣಾಂಗಿ ಕ್ಷೇಮವೇ ಮಾತನಾಡದೆ, ನೀ ಮಾತನಾಡದೆ, ಏಕೆ ಮೌನಾಗಲಿ ನಿನ್ನ ಹೋದೇನೆಂಬುದೇ? ಸಾಕು ವ್ಯಥಿಸಬೇಡ ಕಾಂತೆ ನಿನ್ನ ಪುಣ್ಯದಿ, ಲೋಕಮಾನ್ಯನಾದೆ ನಾನು ನಾಗ ನಗರದಿ. ಓ ಕೃಷ್ಣಾಂಗಿ ಕ್ಷೇಮವೇನೆ ಮಾತನಾಡದೆ.
ಮಡದಿ ಮೃಗಾವತಿ, ದೇವಲೋಕಕ್ಕೆ ಹೋಗಿ ದೇವೇಂದ್ರನಿಂದ ಸನ್ಮಾನಿತನಾಗಿ ಬಂದೆ.
ಸ್ವಾಮಿ,
ಸಂತೋಷದಿಂದ ಬರಮಾಡಿಕೊಳ್ಳದವನ್ನು ಬಿಟ್ಟು ಮೌನವಾಗಿ ಕುಳಿತುಕೊಂಡಿದ್ದೀಯ. ಮೇಲಿನ ಲೋಕಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ಮುನಿಸೇನೆ ನನ್ನ ಮೇಲೆ?
ಸ್ವಾಮಿ,
ಮುನಿಸಿದಲ್ಲ, ನಿಮ್ಮ ಕಂಡು ಹೃದಯ ತುಂಬಿತೋ. ಮುನಿಸಿದಲ್ಲ, ನಿಮ್ಮ ಕಂಡು ಹೃದಯ ತುಂಬಿತೋ, ಎಲ್ಲ ಹೃದಯ ತುಂಬಿತೋ. ನೆನೆದು ಮಾವನವರ ಪರಿಯ ಶೋಕ ಮೂಡಿತೋ. ದಣಿದು ಬಂದಿರಲ್ಲ ನೀವು ನಿಮ್ಮ ಸೇವೆಗೆ, ಅನುಮತಿಯನ್ನು ನೀಡಿ ನಿಮ್ಮ ಪಾದ ಸೇವೆಗೆ.
ಸ್ವಾಮಿ, ನಿಮ್ಮನ್ನ ಕಂಡು ಮುನಿಸಿಕೊಂಡದ್ದಲ್ಲ, ಸಂತೋಷಗೊಂಡದ್ದು. ಈ ರೀತಿಯಾಗಿ ಬೇಸರದಿಂದಿರುವುದಕ್ಕೂ ಕಾರಣ ಉಂಟು.
ಏನು?
ಹಿಂದೆ ಮಾವನವರು ದೇವಲೋಕಕ್ಕೆ ಹೋದಂತಹ ಸಂದರ್ಭದಲ್ಲಿ ಹಿಂತಿರುಗಿ ಬರಲಿಲ್ಲ, ಅಲ್ಲಿಯೇ ಹತರಾದರು. ಅವರ ವಿಷಯದ ಕುರಿತು ಒಮ್ಮೆ ಯೋಚಿಸಿದಾಗ ಮನಸ್ಸಿಗೆ ಬೇಸರವಾಯಿತು. ದೇವಲೋಕದಿಂದ ದಣಿದು ಬಂದಿದ್ದೀರಾ, ನಿಮ್ಮ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಡುವಿರಾ?
ಹಾಗೆ ಆಗಲಿ ಅಂತ.
ಮಂಗಲ ಜಯ ಜಯತು ಜಯತು ಜಯತು.